ಎಲ್ರಿಗೂ ನಮಸ್ಕಾರ. ಚಾತುರ್ಮಾಸ ಯಾವಾಗ ಪ್ರಾರಂಭವಾಗುತ್ತದೆ, ದಿನಾಂಕ, ಮಹತ್ವ ಮತ್ತು ಚಾತುರ್ಮಾಸ ವ್ರತವನ್ನು ಹೇಗೆ ಮಾಡುವುದು ಅಥವಾ ಆಚರಿಸುವುದು ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಹೆಸರೇ ಸೂಚಿಸುವಂತೆ ಚಾತುರ್ಮಾಸ ವ್ರತವು 4 ತಿಂಗಳುಗಳ ಕಾಲ ನಡೆಯುತ್ತದೆ. ಈ ಹಬ್ಬವು ಸಾಮಾನ್ಯವಾಗಿ ಆಷಾಢ ಮಾಸದ ದೇವಶಯನಿ ಏಕಾದಶಿಯಂದು ಪ್ರಾರಂಭವಾಗುತ್ತದೆ ಮತ್ತು ಕಾರ್ತಿಕ ಮಾಸದ ಉತ್ಥಾನ ಏಕಾದಶಿಯಂದು ಕೊನೆಗೊಳ್ಳುವುದು. ಚತುರ್ಮಾಸವು ಉಪವಾಸ ಮತ್ತು ಪೂಜೆಗೆ ಪವಿತ್ರ ಅವಧಿಯಾಗಿದ್ದು ಎಲ್ಲ ಶುಭ ಕಾರ್ಯಕ್ರಮಗಳನ್ನು ವಿರಾಮಗೊಳಿಸುತ್ತದೆ. ಇದು ಜುಲೈ 6, 2025ರಂದು ಪ್ರಾರಂಭವಾಗುವುದು. ವರ್ಷದಲ್ಲಿ 4 ತಿಂಗಳುಗಳು ತಪಸ್ಸು, ಧ್ಯಾನ ಮತ್ತು ದೇವರ ಸೇವೆಗೆ ಮಾತ್ರ ಮೀಸಲಾಗಿರುತ್ತದೆ. ಈ ಅವಧಿಯಲ್ಲಿ ಎಲ್ಲ ಶುಭ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗುವುದು. ಈ 4 ತಿಂಗಳುಗಳ ಭಕ್ತಿಯನ್ನು ಚತುರ್ಮಾಸ ಎಂದು ಕರೆಯಲಾಗುವುದು. ಚತುರ್ಮಾಸವು ದೇವಶಯನಿ ಏಕಾದಶಿ ಎಂದು ಕರೆಯಲ್ಪಡುವ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಪ್ರಾರಂಭವಾಗುತ್ತದೆ ಮತ್ತು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಕೊನೆಗೊಳ್ಳುವುದು. ಇದನ್ನು ದೇವೋತ್ಥಾನಿ ಏಕಾದಶಿ ಎಂದು ಕರೆಯುತ್ತಾರೆ. 2025ರಲ್ಲಿ ಚಾತುರ್ಮಾಸ ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಈ 4 ತಿಂಗಳ ನಿಯಮಗಳು ಮತ್ತು ಈ ವ್ರತವನ್ನು ಹೇಗೆ ಆಚರಿಸುವುದು ಎಂಬುದರ ಬಗ್ಗೆ ತಿಳಿಯೋಣ. 2025ರಲ್ಲಿ ಚಾತುರ್ಮಾಸ ಯಾವಾಗ? ಹಿಂದೂ ಕ್ಯಾಲೆಂಡರ್ ಪ್ರಕಾರ 2025ರಲ್ಲಿ ಚತುರ್ಮಾಸವು ಜುಲೈ 6ರಂದು ಪ್ರಾರಂಭವಾಗುತ್ತದೆ. ಇದು 4 ತಿಂಗಳ ಕಾಲ ನಡೆಯುವುದು ಮತ್ತು 2025ರ ನವೆಂಬರ್ 1ರಂದು ದೇವೋತ್ಥಾನಿ ಏಕಾದಶಿಯ ದಿನದಂದು ಕೊನೆಗೊಳ್ಳುತ್ತದೆ. ಧಾರ್ಮಿಕ ವಿದ್ವಾಂಸರು, ಸಂತರು ಮತ್ತು ಯೋಗಿಗಳಿಗೆ ಚತುರ್ಮಾಸದ ಅವಧಿಯು ಬಹಳ ವಿಶೇಷವಾಗಿದೆ. ಈ ಸಮಯದಲ್ಲಿ ಅವರು ಜಪ, ತಪಸ್ಸು ಮತ್ತು ಧ್ಯಾನ ಮಾಡಲು ಒಂದೇ ಸ್ಥಳದಲ್ಲಿಯೇ ಇರುತ್ತಾರೆ. ಚತುರ್ಮಾಸ ಎಂದರೇನು? ಚತುರ್ಮಾಸವು ಶ್ರಾವಣ, ಭಾದ್ರಪದ, ಅಶ್ವಿನಿ ಮತ್ತು ಕಾರ್ತಿಕ ಮಾಸಗಳನ್ನು ಒಳಗೊಂಡಿದೆ. ಈ 4 ತಿಂಗಳುಗಳಲ್ಲಿ ವಿಷ್ಣು ಯೋಗ ನಿದ್ರೆಯಲ್ಲಿಯೇ ಇರುತ್ತಾನೆ ಮತ್ತು ವಿಶ್ವವನ್ನು ನಡೆಸುವ ಜವಾಬ್ದಾರಿ ಶಿವನ ಮೇಲಿರುವುದು. ಚತುರ್ಮಾಸ ಪ್ರಾರಂಭವಾದ ನಂತರ ಎಲ್ಲ ಶುಭ ಮತ್ತು ವಿದ್ಯುಕ್ತ ಚಟುವಟಿಕೆಗಳಾದ ಮುಂಡನ ಸಂಸ್ಕಾರ, ವಿವಾಹಗಳು, ತಿಲಕ ಸಮಾರಂಭ ಮತ್ತು ಇನ್ನಿತರ 16 ವಿಧಿಗಳನ್ನು ಸ್ಥಗಿತಗೊಳಿಸಲಾಗುತ್ತದೆ. ಚತುರ್ಮಾಸದ ಮೊದಲ ತಿಂಗಳು ಶ್ರಾವಣ ಮಾಸ ಶಿವನಿಗೆ ವಿಶೇಷವಾಗಿ ಸೋಮವಾರಗಳಿಗೆ ಸಮರ್ಪಿತವಾಗಿದೆ. ಮುಂದಿನ ತಿಂಗಳು ಭಾದ್ರಪದ, ಗಣೇಶನ ಚತುರ್ಥಿ ಮತ್ತು ಕೃಷ್ಣ ಅಷ್ಟಮಿ ಸೇರಿದಂತೆ ಹಬ್ಬಗಳ ತಿಂಗಳು. ನಂತರ ಅಶ್ವಿನ್ ಮಾಸ ಬರುವುದು ಮತ್ತು ಪ್ರಮುಖ ಹಬ್ಬಗಳಲ್ಲಿ ದುರ್ಗಾ ಪೂಜೆ, ನವರಾತ್ರಿ, ದೀಪಾವಳಿ ಇತ್ಯಾದಿ ಸೇರಿವೆ. ಅಂತಿಮವಾಗಿ ಕಾರ್ತಿಕ ದೀಪಾವಳಿ ಆಚರಣೆಗಳು ಈ ತಿಂಗಳಲ್ಲಿ ಕೊನೆಗೊಳ್ಳುತ್ತವೆ. ಈ ಅವಧಿಯಲ್ಲಿ ಹಿಂದೂಗಳು ವಿವಿಧ ರೀತಿಯ ವ್ರತಗಳನ್ನು ಆಚರಿಸುತ್ತಾರೆ. ಚತುರ್ಮಾಸದ ನಿಯಮಗಳು ಹೀಗಿದೆ. ಚತುರ್ಮಾಸದ ಸಮಯದಲ್ಲಿ ಹಾಸಿಗೆಯ ಮೇಲೆ ಮಲಗುವುದು, ಮಾದಕ ವಸ್ತುಗಳನ್ನು ಸೇವಿಸುವುದು, ಇತರರು ನೀಡಿದ ಆಹಾರವನ್ನು ತಿನ್ನುವುದು, ಸುಳ್ಳು ಹೇಳುವುದು, ಮೊಸರು, ಮಾಂಸ, ಮೂಲಂಗಿ, ಬದನೆಕಾಯಿ ಮತ್ತು ಎಲೆ ತರಕಾರಿಗಳನ್ನು ತಿನ್ನುವುದು ಮುಂತಾದ ಕೆಲವು ಚಟುವಟಿಕೆಗಳನ್ನು ಸಹ ನಿಷೇಧಿಸಲಾಗಿದೆ. ಬ್ರಹ್ಮಚರ್ಯತ್ವ ಮತ್ತು ಸ್ವಯಂ ಶಿಸ್ತನ್ನು ಪಾಲಿಸಬೇಕು. ಅಗತ್ಯವಿರುವವರಿಗೆ ಆಹಾರ, ಬಟ್ಟೆ, ದೀಪಗಳು ಮತ್ತು ಆಶ್ರಯವನ್ನು ದಾನ ಮಾಡಬೇಕು ಮತ್ತು ಸಾಧ್ಯವಾದಷ್ಟು ಮೌನವನ್ನು ಕಾಪಾಡಿಕೊಳ್ಳುವುದು ಪ್ರಯತ್ನಿಸಿ. ಈ ಧಾರ್ಮಿಕ ಅವಧಿಯಲ್ಲಿ ಉಪವಾಸ ಮಾಡುವ ಭಕ್ತರು ವರ್ಷದ ಇತರ ಸಮಯಗಳಲ್ಲಿ ಉಪವಾಸ ಮಾಡುವವರಿಗಿಂತ ಹೆಚ್ಚಿನ ಪ್ರಯೋಜನವನ್ನು ಪಡೆಯುತ್ತಾರೆ ಎಂದು ವಿಷ್ಣು ಒಮ್ಮೆ ಗಮನಿಸಿದ್ದಾನೆ. ಉಪವಾಸದ ಪ್ರಯೋಜನಗಳು ತಿಂಗಳುಗಳ ಪ್ರಕಾರ ಬದಲಾಗುತ್ತವೆ. ಕಾರ್ತಿಕ ಮಾಸದ ಉಪವಾಸವನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ವಿಷ್ಣು ತನ್ನ ಭಕ್ತರ ಮೇಲೆ ಆಶೀರ್ವಾದಗಳನ್ನು ಸುರಿಸುತ್ತಾನೆ. ಆದ್ದರಿಂದ ಭಕ್ತಿಯಿಂದ ಉಪವಾಸ ಮಾಡುವವರು ವಿಷ್ಣುವಿನ ಆಶೀರ್ವಾದವನ್ನು ನಿರೀಕ್ಷಿಸಬಹುದು. ಚತುರ್ಮಾಸ ವ್ರತವನ್ನು ಹೇಗೆ ಮಾಡುವುದು ಎನ್ನುವುದನ್ನು ನೋಡೋಣ. 4 ತಿಂಗಳುಗಳ ಕಾಲ ಅವಧಿಯಲ್ಲಿ ಅನೇಕ ಜನರು ಮಾಂಸಾಹಾರವನ್ನು ತಪ್ಪಿಸುತ್ತಾರೆ. ಕೆಲವರು ಹೊಂದಿಕೊಳ್ಳುವ ಆ ಉಪವಾಸವನ್ನು ಆಚರಿಸುತ್ತಾರೆ. ತಿಂಗಳಲ್ಲಿ ಒಂದು ಅಥವಾ ಎರಡು ಊಟ ಅಥವಾ ನಿರ್ದಿಷ್ಟ ದಿನಗಳಲ್ಲಿ ಒಂದು ಊಟವನ್ನು ತಿನ್ನುತ್ತಾರೆ. ಬೆಲ್ಲ ಅಥವಾ ಎಣ್ಣೆಯಂತಹ ಕೆಲವು ಆಹಾರ ಪದಾರ್ಥಗಳನ್ನು ಈ ಅವಧಿಯಲ್ಲಿ ಅಥವಾ 4 ದಿನಗಳಲ್ಲಿ ಯಾವುದಾದರೂ ಒಂದು ಸಮಯದಲ್ಲಿ ಸೇವಿಸಲಾಗುವುದಿಲ್ಲ. ಕೆಲವರು ಉಪ್ಪು ಮತ್ತು ಸಿಹಿ ಪದಾರ್ಥಗಳನ್ನು ಸೇವಿಸುವುದು ತಪ್ಪಿಸುತ್ತಾರೆ. ಗಂಭೀರವಾದ ವ್ರತಗಳು ಮತ್ತು ಉಪವಾಸವನ್ನು ಕೈಗೊಳ್ಳಲು ಯೋಜಿಸುವ ಜನರು ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಸೇವಿಸುವುದನ್ನು ತಪ್ಪಿಸುತ್ತಾರೆ, ಏಕೆಂದರೆ ಅದು ಅನಗತ್ಯ ಉತ್ಸಾಹವನ್ನು ಉಂಟುಮಾಡುತ್ತದೆ. ಚತುರ್ಮಾಸ ವ್ರತದ ಬಗ್ಗೆ ಯಾವುದೇ ಕಠಿಣ ನಿಯಮಗಳಿಲ್ಲ. 4 ತಿಂಗಳುಗಳನ್ನು ಹೇಗೆ ಕಳೆಯಬೇಕೆಂದು ಭಕ್ತರೇ ನಿರ್ಧರಿಸುತ್ತಾರೆ. 4ನೇ ತಿಂಗಳ ಅವಧಿಯಲ್ಲಿ ಹೆಚ್ಚಿನ ಜನರು ಮಹಾಭಾರತ, ರಾಮಾಯಣ, ಗೀತೆ ಅಥವಾ ಭಗವತ್ ಪುರಾಣವನ್ನು ಓದಲು ನಿರ್ಧರಿಸುತ್ತಾರೆ. ಕೆಲವರು ಪ್ರತಿದಿನ ದೇವಾಲಯಗಳಿಗೆ ಭೇಟಿ ನೀಡಿ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವುದು ಉಂಟು. 4 ತಿಂಗಳುಗಳು ವಿಷ್ಣು ಭಕ್ತರಿಗೆ ಬಹಳ ಮುಖ್ಯ, ಏಕೆಂದರೆ ಈ ಅವಧಿಯಲ್ಲಿ ವಿಷ್ಣುವಿನ ರಾತ್ರಿ ಎಂದು ನಂಬಲಾಗಿದೆ. ವಿಷ್ಣು ಭಕ್ತರು ಅವನ ಕಥೆಗಳನ್ನು ಕೇಳುತ್ತಾರೆ ಮತ್ತು ಬಡವರಿಗೆ ಸಹಾಯ ಮಾಡಲು ಮತ್ತು ವಿಷ್ಣು ದೇವಾಲಯಗಳನ್ನು ಸ್ವಚ್ಛಗೊಳಿಸಲು ಮತ್ತು ನಿರ್ವಹಿಸಲು ಸಮಯವನ್ನು ಕಳೆಯುತ್ತಾರೆ. 4 ತಿಂಗಳುಗಳಲ್ಲಿ ತಪ್ಪಿಸಬೇಕಾದ ಆಹಾರಗಳು ಹೀಗಿದೆ. ಮೊದಲ 2 ತಿಂಗಳು ಮಳೆಗಾಲದ ಗರಿಷ್ಠ ಅವಧಿಯಾಗಿರುವುದರಿಂದ 4 ತಿಂಗಳುಗಳಲ್ಲಿ ಆರೋಗ್ಯಕರ ದೇಹವನ್ನು ಕಾಪಾಡಿಕೊಳ್ಳಲು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಈ ಕಾರಣದಿಂದಾಗಿ ಕೆಲವು ಪ್ರದೇಶಗಳಲ್ಲಿ ಜನರು ಶ್ರಾವಣ ಮಾಸದಲ್ಲಿ ಹಸಿರು ಎಲೆಗಳನ್ನು, ತರಕಾರಿಗಳನ್ನು ತಪ್ಪಿಸುತ್ತಾರೆ. ಭಾದ್ರಪದ ಮಾಸದಲ್ಲಿ ಮೊಸರು ಅಥವಾ ಮೊಸರನ್ನು ತಪ್ಪಿಸಲಾಗುತ್ತದೆ. ಅಶ್ವಿನಿ ಮಾಸದಲ್ಲಿ ಹಾಲು ಸೇವಿಸುವುದಿಲ್ಲ. ಕಾರ್ತಿಕ ಮಾಸದಲ್ಲಿ ದ್ವಿದಳ ಧಾನ್ಯಗಳನ್ನು ತಪ್ಪಿಸುತ್ತಾರೆ.
ಆಹಾರದ ಬಗ್ಗೆ ಯಾವುದೇ ಕಟ್ಟುನಿಟ್ಟಿನ ನಿಯಮಗಳಿಲ್ಲ. ಚತುರ್ಮಾಸ ವ್ರತವನ್ನು ಯಾರು ಬೇಕಾದರೂ ಹೇಗೆ ಆಚರಿಸಲು ಬಯಸುತ್ತಾರೋ ಎಂಬುದು ಅವರವರಿಗೆ ಬಿಟ್ಟಿದ್ದು. ವ್ರತವನ್ನು ಆಚರಿಸುವವರ ಮೇಲೆ ಎಲ್ಲವೂ ಅವಲಂಬಿತವಾಗಿರುತ್ತದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.